ಮಾರ್ಚ್ ಎಂಟರಂದು ಪಾಂಡವಪುರದಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಸದ್ಬಳಕೆ ಮಾಡಿಕೊಂಡು ರಾಜಿ ಮಾಡಿಕೊಳ್ಳಬೇಕು ಎಂದು ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಆರ್ ಮಹೇಶ್ ರವರು ತಿಳಿಸಿದರು. ಕೋರ್ಟ್ ಆವರಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸದರಿ ಲೋಕ ಅದಾಲತ್ ನಲ್ಲಿ ವಿವಿಧ ಪ್ರಕರಣಗಳು ಸೇರಿ ಒಟ್ಟು ಒಂಬೈನೂರ ಮೂವತ್ತ ನಾಲ್ಕು ಪ್ರಕರಣಗಳನ್ನು ತೆಗೆದುಕೊಳ್ಳಲಾಗುವುದು. ಸಾರ್ವಜನಿಕರು ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಮತ್ತು ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಇತ್ಯರ್ಥ ಮಾಡಿಸಲು ಇಚ್ಛಿಸಿದಲ್ಲಿ ಮುಂಚಿತವಾಗಿ ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕು ಕಾನೂನು ಸೇವೆಗಳ ಸಮಿತಿಗೆ ಅಥವಾ ಖುದ್ದು ಭೇಟಿ ನೀಡಿ ಮಾಹಿತಿ ಪಡೆದುಕೊಳ್ಳಬಹುದು ಎಂದು ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎನ್ ಬಾಬುರವರು, ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿ ಪಾರ್ವತಮ್ಮ ರವರು, ಹೆಚ್ಚುವರಿ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಕೆ ಎನ್ ಕಿಶೋರ್ ಕುಮಾರ್ ರವರು ಹಾಗೂ ಪದ್ಮರವರು, ವಕೀಲರ ಸಂಘದ ಅಧ್ಯಕ್ಷ ಕೆ ಕಾಳೇಗೌಡ ಇದ್ದರು.
ಒಟ್ಟು ನೂರ ನಲವತ್ತೈದು ಎಮ್ ಎ ಸಿ ಪ್ರಕರಣಗಳು ಈಗ ರಾಜಿ ಆಗ್ತದೆ ಅಂತೇಳಿ ನಾವು ಗುರುತಿಸಿದ್ದೀವಿ. ಮತ್ತು ಹದಿನೇಳು ಎಮ್ ಎಮ್ ಆರ್ ಡಿ ಪ್ರಕರಣಗಳು, ಎಲ್ ಐ ಸಿ ಹದಿನೆರಡು ಪ್ರಕರಣಗಳು, ವಿಭಾಗ ದಾವೆ ನೂರ ಹದಿನೈದು ಪ್ರಕರಣಗಳು, ಇತರೆ ಸಿವಿಲ್ ಪ್ರಕರಣಗಳು ನೂರ ಇಪ್ಪತ್ತೈದು, ನಿರ್ದಿಷ್ಟ ಪರಿಹಾರಕ್ಕಾಗಿ ದಾವೆ ಹಾಕಿರುವಂಥದ್ದು ನೂರ ಎಂಬತ್ತೈದು, ಕ್ರಿಮಿನಲ್ಲು ಪ್ರಕರಣಗಳು ರಾಜಿ ಆಗುವಂಥದ್ದು ಇಪ್ಪತ್ತೈದು, ಮತ್ತು ಚೆಕ್ ಬೌನ್ಸ್ ಪ್ರಕರಣಗಳು ಮುನ್ನೂರ ಹತ್ತು. ಒಟ್ಟು ಒಂಬೈನೂರ ಮೂವತ್ತ್ನಾಲ್ಕು ಪ್ರಕರಣಗಳನ್ನು ನಾವು ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಾಜಿಗಾಗಿ ತೊಗೊತಾ ಇದ್ದೀವಿ. ಈ ಈ ಪಂಚಾಯತಿಗಳಲ್ಲಿ ಮತ್ತು ಪುರಸಭೆಯಲ್ಲಿ ನೀರಿನ ಬಿಲ್ ಪಾವತಿ ಮಾಡ್ಕೊಳ್ಳೋದು, ಮತ್ತು ಟೆಲಿಫೋನ್ ಬಿಲ್ಗಳು ಬಾಕಿ ಇದ್ದಂಥದ್ದು ಕ್ಲಿಯರ್ ಆಗುವಂಥದ್ದು, ಮತ್ತು ಸಣ್ಣ ಪುಟ್ಟ ಬ್ಯಾಂಕ್ ಸಾಲ ವಸೂಲಾತಿಗಾಗಿ ಹಾಕಿದಂಥ ಪ್ರಕರಣಗಳು ಹಾಗೂ ಇರುವಂಥ ಬೆ ನಮ್ಮ ಕೋರ್ಟ್ನಲ್ಲಿ ಇರುವಂಥ ಎಲ್ಲ ರಾಜಿ ಆಗುವಂಥ ಪ್ರಕರಣಗಳನ್ನು ನಾವು ಲೋಕ ಅದಾಲತ್ನಲ್ಲಿ ತೆಗೆದುಕೊಂಡು ರಾಜಿ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಇದ್ರ ಬಗ್ಗೆ ನಮಗೆ ವ್ಯಾಪಕ ಪ್ರಕಾರ ಪ್ರಚಾರ ಕೊಟ್ಟು ಎಲ್ಲರಿಗೂ ನಮ್ಮ ಪಾಂಡವಪುರ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಸಾರ್ವಜನಿಕರಿಗೂ ಕಕ್ಷಿದಾರರಿಗೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಆ ಎಲ್ಲ ಪ್ರಕರಣಗಳಲ್ಲಿ ಅವರು ರಾಜಿ ಮಾಡ್ಕೊಳ್ಳೋ ಒಂದು ಮನಸ್ಸನ್ನು ಅವರು ತೋರಿಸೋ ರೀತಿ ತಾವು ಒಂದು ಪ್ರಕಟಣೆ ಕೊಟ್ಟು ಸಹಕಾರ ನೀಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ವಿಶೇಷ ನೋಟಿಸ್ ಕೊಡ್ತೀವಿ. ಆಯಾ ನೋಟಿಸ್ ಮೇಲೆ ಬಂದು ಹಾಜರಾದಾಗ ಅವತ್ತು ನಾವು ಲೋಕ ಅದಾಲತ್ನಲ್ಲಿ ಕಸ್ಟಡಿ ತೊಗೊಳೋದಾಗಲಿ, ರಿಮೈಂಡ್ ಮಾಡೋದಾಗಲಿ ಯಾವುದೂ ಮಾಡಲ್ಲ. ಹಾಗಾಗಿ ಯಾವುದೇ ಆಮೇಲೆ ಇನ್ನೊಂದು, ಕ್ರಿಮಿನಲ್ ಪ್ರಕರಣಗಳಲ್ಲಿ, ರಾಜಿ ಆಗುವಂಥ ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿ ಹಾಜರಾತಿ ನಮಗೇನು ಬೇಕಾಗಿಲ್ಲ. ದೂರುದಾರ ಬಂದು ನಾನು ಈ ಕೇಸ್ನ ರಾಜಿ ಮಾಡ್ಕೊತಿದ್ದೀನಿ, ನಾ ಈ ಕೇಸ್ನ ಮುಗಿಸಿ ಅಂತ ಕೇಳಿದ್ರೆ ನಾವು ರಾಜಿ ಮಾಡ್ತೀವಿ. ಆರೋಪಿ ಪ್ರೆಸೆನ್ಸ್ನ ನಾವು ಇನ್ಸಿಸ್ಟ್ ಮಾಡೋದಿಲ್ಲ. ಹಾಗಾಗಿ ಆರೋಪಿ ಬರದೇ ಇದ್ದರೂ ಕೂಡ ನಮಗೆ ದೂರುದಾರರು ಬಂದು ನಾವು ಕೇಸ್ ಮುಗಿಸ್ಕೊಂತೀವಿ ಅಂತೇಳಿ ನಮ್ಮ ಮುಂದೆ ಅರ್ಜಿ ಕೊಟ್ಟರೆ ಆ ಕೇಸ್ನ ನಾವು ಮುಗಿಸ್ತೀವಿ.
ಕೊಟ್ಟರೆ ನಾವು ಮುಗಿಸ್ಕೊಡ್ತೀವಿ. ಈವನ್ ಆರೋಪಿ ಬರದೇ ಇದ್ರೂ ತೊಂದರೆ ಇಲ್ಲ.
ಸಾಹೇಬ್ರೆ, ಈ ಹಿಂದೆ ನಡೆದಂಥ
ಲಾಸ್ಟು ಲೋಕ ಅದಾಲತ್ತಲ್ಲಿ ನಮ್ಮ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಹದಿನಾಲ್ಕರಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿತ್ತು. ಒಟ್ಟು ಆರು ಸಾವಿರದ ಒಂಬೈನೂರ ಎಂಟು ಪ್ರಕರಣಗಳು ನಮ್ಮೆಲ್ಲ ಐದು ಕೋರ್ಟ್ಗಳಲ್ಲಿ ಬಾಕಿ ಇತ್ತು. ಅವುಗಳಲ್ಲಿ ಸುಮಾರು ಇನ್ನೂರ ಮೂವತ್ತ್ಮೂರು ಪ್ರಕರಣಗಳನ್ನು ರಾಜಿ ಮಾಡಲಾಗಿದೆ. ಆಮೇಲೆ ಒಟ್ಟು ವ್ಯಾಜ್ಯ ಪೂರ್ವ ಪ್ರಕರಣಗಳು ಐದು ಸಾವಿರದ ನೂರ ಎಂಬತ್ತಾರು ಪ್ರಕರಣಗಳನ್ನು ನಾವು ಮುಗಿಸಿದ್ದೀವಿ ಹಿಂದಿನ ಲೋಕ ಅದಾಲತ್ತಲ್ಲಿ. ವ್ಯಾಜ್ಯ ಪೂರ್ವ ಪ್ರಕರಣಗಳು ಅಂದರೆ ಕೋರ್ಟಲ್ಲಿ ಅದಿನ್ನೂ ವ್ಯಾಜ್ಯ ಹೂಡಿರಲ್ಲ. ಹೂಡೋದಕ್ಕೆ ಮುಂಚೆನೇ ಯಾರಾದರೂ ಉಭಯ ಪಕ್ಷದಾರರ ಪೈಕಿ ಯಾರಾದರೂ ಒಬ್ಬರು ನಮಗೆ ಮನವಿ ಕೊಟ್ಟರೆ, ಆ ಮನವಿ ಆಧಾರದ ಮೇಲೆ ನಾವು ಎದುರು ಪಾರ್ಟಿಗೆ ನೋಟಿಸ್ ಕೊಟ್ಟು ಅವರು ಏನಾದರೂ ರಾಜಿ ಆಗೋ ಸಾಧ್ಯತೆ ಇದೆಯಾ ಅನ್ನೋದು ನಾವು ಸಂಧಾನ ಮಾಡಿ ರಾಜಿ ಮಾಡಿ ಮುಗಿಸುವಂಥ ವ್ಯಾಜ್ಯಪೂರ್ವ ಪ್ರಕರಣಗಳು, ಅವನ್ನು ವ್ಯಾಜ್ಯಪೂರ್ವ ಪ್ರಕರಣಗಳು ಅಂತೇಳಿ ನಾವು ತೋರಿಸ್ತಾ ಇದ್ದೀವಿ. ಅಂಥ ಪ್ರಕರಣಗಳು ಐದು ಸಾವಿರದ ನೂರ ಎಂಬತ್ತಾರು ಪ್ರಕರಣಗಳು ಮುಗಿದಿದೆ. ಅದು ಕರೆಂಟ್ ಬಿಲ್ ಬಾಕಿ ಇದ್ದಿದ್ದಿರ್ಬೋದು, ನೀರಿನ ಬಿಲ್ ಬಾಕಿ ಇದ್ದಿದ್ದಿರ್ಬೋದು, ಖಾತೆ ಮಾಡಿಕೊಡದೇ ಇರ್ಬೋದು, ಬೇರೆ ಏನಾದರೂ ಅಧಿಕಾರಿಗಳಿಂದ ಕೆಲಸ ಆಗದೇ ಇರುವಂಥ ಪ್ರಕರಣಗಳು ಇರ್ಬೋದು, ಅಂಥದ್ದೆಲ್ಲ ಅದಕ್ಕೆ ಒಳಪಡ್ತದೆ.
ಕೊರತೆ ಇದೆ ಅಂತ ಅನಿಸ್ತಾ ಇದೆ ಸರ್. ಯಾಕಂದರೆ ಬರೀ ನೀವು ಪ್ರೆಸ್ ಮೀಟ್ ಮಾಡ್ತೀರಿ, ಕಾನೂನು ಅರಿವು ಕಾರ್ಯಕ್ರಮಗಳು ಮಾಡ್ತಾರೆ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಡೆಯುವಂಥ ಗ್ರಾಮ ಸಭೆಗಳು, ಅಲ್ಲಿ ನಡೆಯೋ ಕಾರ್ಯಕ್ರಮಗಳ ಮುಖಾಂತರ ಜನಗಳಿಗೆ ಈ ಥರ ಕಾರ್ಯಕ್ರಮಗಳು ಕೋರ್ಟಲ್ಲಿ ಇರ್ತದೆ ಅಂತ ಮಾಹಿತಿ ಜೊತೆ ನೀವು ಹೋಗಿ ಸಾರ್ವಜನಿಕರು ಸದ್ಬಳಕೆ ಮಾಡ್ಕೊಳ್ಳಿ ಅನ್ನೋ ಒಂದು ಅರಿವು ಕಾರ್ಯಕ್ರಮ ಯಾಕೆ ಮಾಡಬಾರ್ದು?
ಮಾಡ್ತಾ ಇದ್ದೀವಿ. ಅದು ನಾವು ಈಗ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲಾ ವ್ಯಾಪ್ತಿಲಿ ನಾವು ಈಗ ಅದಕ್ಕಾಗಿಯೇ ಒಂದು ಪ್ರಚಾರಕ್ಕಾಗಿ ಒಂದು ವಾಹನ ಇಟ್ಟು ದಿನ ಪ್ರತಿದಿನ ಪ್ರಚಾರ ಆಗ್ತಾ ಇದೆ. ಮತ್ತು ನಾವು ಎಲ್ಲ ಅಧಿಕಾರಿಗಳನ್ನು ನಮ್ಮ ಜಿಲ್ಲಾ ಮಟ್ಟದಲ್ಲೂ ಕೂಡ ಅಧಿಕಾರಿಗಳು ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾವು ತಾಲೂಕು ಮಟ್ಟದಲ್ಲಿ ಕರೆದು ಮೀಟಿಂಗ್ ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕರೆದು ನಾವು ಲೋಕ ಅದಾಲತ್ ಬಗ್ಗೆ ಪ್ರಚಾರ ಕೊಡ್ತಾ ಇದ್ದೀವಿ. ಅವರು ಇಂಟರ್ನು ಅವ್ರ ಅಧಿಕಾರಿಗಳನ್ನ ಕರೆದು ಅವರು ಮಾಡ್ತಾ ಇದ್ದಾರೆ, ಅವ್ರಿಗೆ ಮಾಹಿತಿ ಕೊಡ್ತಾ ಇದ್ದಾರೆ.
ಇ ಒ ಮತ್ತು ಚೀಫ್ ಆಫೀಸರ್ ಲೆಟ್ರ್ ಹಾಕಿ ಅದ್ರಲ್ಲಿ ಬ್ಯಾನರ್ ಹಾಕ್ಸಿದ್ದೀವಿ ಸರ್.
ಹ್ಞೂ ಅದೇ ಎಲ್ಲ ಕಡೆನೂ ಹಾಕಿದ್ದಾರೆ. ಈಗ ನಮ್ಮ ಈ ಪಿ ಡಿ ಒಗಳೆಲ್ಲ ಇ ಒ ಕಡೆ ಹೋಗಿದ್ರು. ನಾವು ಇ ಒ ಆಫೀಸಲ್ಲೇ ನಾವು ಬ್ಯಾನರ್ ಹಾಕಿದ್ದೀವಿ, ಮತ್ತು ತಹಸೀಲ್ದಾರ್ ಆಫೀಸಲ್ಲಿ ಬ್ಯಾನರ್ ಹಾಕಿದ್ದೀವಿ.
ಚೀಫ್ ಆಫೀಸರ್, ತಹಸೀಲ್ದಾರ್.
ನಮ್ಮ ವಕೀಲರು ಅಲ್ಲಿ ಕೆಲಸನೂ ಮಾಡ್ತಾ ಇರ್ತಾರೆ. ಅಲ್ಲಿ ನಮ್ಮ ವಕೀಲರನ್ನ ನಾವು ಕೂರಿಸಿರ್ತೀವಿ, ಪ್ಯಾನಲ್ ಅಡ್ವೊಕೇಟ್ ಅಂತ ಕೂರಿಸಿದ್ದೀವಿ.
ಬ್ಯಾನರ್.
ಅವರು ಅಲ್ಲಿ ಬಂದಂಥ ಸಾರ್ವಜನಿಕರಿಗೆ ಕಾನೂನು ಸಲಹೆ ನೆರವು ಎಲ್ಲ ಕೊಡ್ತಾ ಇರ್ತಾರೆ. ಅವಾಗೂ ಕೂಡ ಅವ್ರಿಗೆ ಪ್ರಚಾರ ಆಗ್ತದೆ. ಮೇಯ್ನು ನಾವು ತಾಲೂಕು ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಪ್ರಚಾರ ಕೊಟ್ಟು ಅವ್ರಿಗೆ ಅರಿವು ಮೂಡಿಸಿರೋದ್ರಿಂದ ಅವರುಗಳು ಅವರ ಕೆಳ ಕೈ ಕೆಳಗೆ ಮಾಡುವಂಥ ಅಧಿಕಾರಿಗಳಿಗೆ ಅವರು ಮಾಹಿತಿ ಕೊಟ್ಟು ಸಹಕಾರ ಕೊಡ್ತಾ ಇದ್ದಾರೆ. ಈಗಾಗಲೇ ಲೋಕ ಅದಾಲತ್ತಲ್ಲಿ ಅದೇ ರೀತಿ ಅಧಿಕಾರಿಗಳು ಸಹಕಾರ ಕೊಡೋದ್ರಿಂದ ಪ್ರತಿಯೊಂದು ಲೋಕ ಅದಾಲತ್ತಲ್ಲೂ ನಾವು ಯಶಸ್ವಿ ಕಾಣ್ತಾ ಇದ್ದೀವಿ.
ಹಿಂದೆ ಪಂಚಾಯ್ತಿಯವರು ಹೋಯ್ತಿದ್ರು ಸಹ, ಅರಿವು ಮೂಡಿಸ್ತಾಯಿದ್ರು ಆಗ ಈ ಥರ ಈ.
ಒಂದು ಸಿಕ್ಸ್ ಮಂತ್ಸಿಂದನೂ ಎವ್ರಿ ಏನು ಅದಾಲತ್ ಡೇಟ್ ಬರುತ್ತೋ ಆ ಡೇಟಿಗೆ ನಾವು ಇವಾಗ ಲೆಟ್ರ್ ಹಾಕಿದ್ರೆ, ಪಿ ಡಿ ಒ ಇಂದ ಬ್ಯಾನರ್ ಆಗಲಿ ನಮಗೆ ರಿಪೋರ್ಟ್ ಕಳಿಸ್ತಾರೆ ಅವರು. ಈಗ ಎವ್ರಿ ಡೇಟ್ ಚೇಂಜ್ ಆದಂಗೆಲ್ಲ ಅದಾಲತ್ ಡೇಟನ್ನು ನಾವು ಅಲ್ಲಿ ದೊಡ್ಡದಾಗಿ ಏನು ಪಿ ಪಂಚಾಯತ್ ಆಫೀಸ್ ಇದೆಯಾ ಅಲ್ಲಿ, ಮತ್ತು E O office, tahsildar office, chief officer ಮತ್ತು ಬಸ್ ಸ್ಟ್ಯಾಂಡ್, ಇಷ್ಟು ಕಡೆ ನಮಗೆ ಡೈರೆಕ್ಷನ್ ಇದೆ, ಎಲ್ಲ ಮಾಡ್ತಾ ಇದ್ದೀವಿ ನಾವು. ಎಲ್ಲ ಜನತೆಗೆ ಗೊತ್ತಾಗ್ತದೆ.
ಹಿಂದೆ ಬಸ್ ಬರ್ತಿತ್ತಲ್ಲ, ಬಸ್ ಬಂದು ಪ್ರಚಾರ ಮಾಡ್ತಿತ್ತಲ್ಲ, ಅದನ್ನು ಅವ್ರು ಕೇಳ್ತಿದ್ದಾರೆ
ಟಿಕೆಟ್
ಈಗ
ಇನ್ನೂ.
ಹ್ಞೂ, ಒಳ್ಳೆ ಚೆನ್ನಾಗಿ ಆಗ್ತಿತ್ತು.
ಅದು ನಿಲ್ಲಿಸಿದ್ದಾರೆ.
ಅದು ಅವರು ಸಂಸ್ಥೆಗೆ ಇದು ನಾನು
ಅದು ಅದು
ಪ್ರತಿ ಹಳ್ಳಿಗಳಲ್ಲಿ ಆಗ್ತಿತ್ತು, ಗ್ರಾಮ ಪಂಚಾಯತಿ.
ಹಳ್ಳಹಳ್ಳಿಗೆಲ್ಲ ಹೋಗ್ತಿತ್ತು. ಒಂದು ದಿವಸಕ್ಕೆ ಮೂರು ದಿವಸ
ನ್ಯಾಷನಲ್
ಅದರಿಂದ ಒಂದು ಬಸ್ ನಿಂತಿದೆ,
ಇಲ್ಲೇ ಇದ್ದು ಪ್ರಚಾರ.
ಒಂದು ಟಿಕೆಟ್ ಅವೆಲ್ಲ ಬರ್ತಾ ಇತ್ತು ಮುಂಚೆ.
ರಥ
ಅದೇ ಸರ್,
ಈಗ
ಹಳ್ಳಿ ಹೋದ
ಹಿಂದೆ ಅದೇ ಪಂಚಾಯ್ತಿಯವರು ಹೋಗಿ ಎಲ್ಲ ಬರೋರು,
ಅದಿಲ್ಲ ಸರ್.
ಅದಿಲ್ಲ, ಅದು ಈಗ
ವಕೀಲರು ಅದ್ರ ಸಬ್ಜೆಕ್ಟ್ ಬಗ್ಗೆಯೂ.
ಆ ರಥ ನಿಂತಿದೆ,
ಮೂರು ಮೂರು ದಿವಸ ಇಲ್ಲೇ ಬಂದು ಪ್ರಚಾರ ಮಾಡೋದು.
ವಿಚಾರ ಮಾಡಿಸಿ.
ಬಸ್ಸಲ್ಲಿ ಬಂದು ಮೂರು ದಿವಸ ಕಂಟಿನ್ಯೂ.
ಅದು ಇಲ್ಲ ಈಗ.
ಈಗ ಮೊದಲು ನ್ಯಾಯರಥ ಅಂತೇಳಿ ಒಂದು ಉಚ್ಚ ನ್ಯಾಯಾಲಯದಿಂದ ಒಂದು ಬಸ್ನ ಕ್ರಿಯೇಟ್ ಮಾಡಿ ನಮಗೆ ಕಳಿಸ್ಕೊಡ್ತಾ ಇದ್ರು.
ಡೈರೆಕ್ಷನ್
ಅದು ಒಂದು ದಿನನೂ ನಿಲ್ತಾ ಇರಲಿಲ್ಲ. ಪ್ರತಿ ತಿಂಗಳ ಒಂದೊಂದು ತಾಲೂಕಿಗೂ ನಾಲ್ಕು ನಾಲ್ಕು ದಿವಸ ಅಂತ ಕೊಟ್ಟಿದ್ರು. ಪ್ರತಿ ಎಂಟೈರ್ ಸ್ಟೇಟ್ಗೆ ಓಡಾಡ್ತಾ ಇತ್ತು, ಒಂದಿನನೂ ನಿಲ್ಲಕ್ಕಿಲ್ಲ. ಈಗ ಫಸ್ಟು ಎಲ್ಲಿ ಸ್ಟಾರ್ಟ್ ಮಾಡಿದ್ರೆ ಅದು ಮತ್ತೆ ಬರೋದು ಅಲ್ಲಿ ಮುಗ್ದಾದ್ಮೇಲೆ ನಾಲ್ಕು ನಾಲ್ಕು ದಿವಸ ಹೋಗ್ಬೇಕಾಯ್ತು. ಈಗ ಅದೇನೋ ಸದ್ಯಕ್ಕೆ ಅದು ಬಸ್ಸು ಬರ್ತಾ ಇಲ್ಲ, ಏನು ಕಾರಣ ಅಂತ ನಮಗೂ ಮಾಹಿತಿ ಇಲ್ಲ. ಅದು ನಾಲ್ಕು ದಿನ ಬಂದಾಗ ಪ್ರತಿಯೊಂದು ತಾಲೂಕು ಆಫೀಸರ್ಸು, ಅಂದರೆ ನಾವು ಜುಡಿಷಿಯಲ್ ಆಫೀಸರ್ಸು ಮತ್ತು ಅಡ್ವೊಕೇಟ್ಸ್ನ ಮತ್ತು ಅಧಿಕಾರಿಗಳನ್ನ ನಾವು ಒಂದು ಕೋಆರ್ಡಿನೇಟ್ ಮಾಡಿಕೊಂಡು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ನೆರವು ಬೇಕಾದಂಥ ಸ್ಥಳಗಳಿಗೆ ನಾವು ಹೋಗಿ ಪ್ರಚಾರ ಮಾಡಿ ಕಾನೂನು ಅರಿವು ಕೊಟ್ಟು ಬರ್ತಾಯಿದ್ವಿ. ಆ ವ್ಯವಸ್ಥೆ ಈಗ ಟೆಂಪರರಿ ಮುಗಿದಿದೆ. ಯಾಕೆ ಏನು ಅಂತ ನಮಗೂ ಮಾಹಿತಿ ಇಲ್ಲ, ಅದು ಇಲ್ಲ ಈಗ ಅಟ್ ಪ್ರೆಸೆಂಟ್ ವರ್ಕ್ ಆಗ್ತಾ ಇಲ್ಲ.
ಅದೇ ಅದಿದ್ದರೆ ಅನುಕೂಲ ಆಯಿತು ಸರ್.
ಅದೇ ಅನುಕೂಲ ಇರ್ತಾ ಇದೆ.
ಏಕೆಂದರೆ ಎಲ್ಲ ಬಂದು ಆ ಸಬ್ಜೆಕ್ಟ್ ಬಗ್ಗೆ ಅರಿವು ಮೂಡಿಸ್ತಿದ್ರು.
ಅಲ್ಲ, ಈಗಲೂ ಈಗಲೂ ಕಾನೂನು ಸೇವಾ ಪ್ರಾಧಿಕಾರದಿಂದ ಒಂದೊಂದು ಪಂಚಾಯಿತಿಗೆ ಮಿನಿಮಮ್ ಒಂದು ಪ್ರೋಗ್ರಾಮ್ ಆದರೂ ಒಂದು ತಿಂಗಳಿಗೆ ಇದ್ದೇ ಇರುತ್ತೆ.
ಈಗ ನಾವು ಕಂಪಲ್ಸರಿ ಮಾಡ್ತಾನೆ ಇದ್ದೀವಿ ನಾವು.
ಐದು ಜನ ಆಫೀಸರಲ್ಲಿ ಒಬ್ರು ಹೋಗ್ಬೇಕು. ಒಂದು ಪಂಚಾಯತಿ ಲೆವೆಲು, ಹಳ್ಳಿ ಲೆವೆಲ್ಲು ಆ ಕಾರ್ಯಕ್ರಮ ನಡೀತಾನೇ ಇದೆ. ರಥ ಒಂದಿಲ್ಲ, ಏನು ರಥ ಬರ್ತಾ ಇತ್ತು ಬಸ್ ಅದೊಂದಿಲ್ಲ.
ಹಾಂ,
ಬಟ್ ಆ ಕಾರ್ಯಕ್ರಮಗಳು ತಿಂಗಳಿಗೊಮ್ಮೆ ನಡೀತಾನೆ ಇದೆ, ನಡೀತಾನೆ
ಅಡ್ವೊಕೇಟ್ಸ್ ಬರೋದು
ಅದು ತಿಂಗ್ಳಿಗೆ ನಡೀತದಲ್ಲ ಸರ್, ಅದ್ರ ಬಗ್ಗೆ ವಿಚಾರ ನಮ್ಗೆ ಯಾರಿಗೂ ಗೊತ್ತಿರೋಕಿಲ್ಲ.
ಇದೆ. ಹಾಂ, ಗೊತ್ತಾಗಲ್ಲ. ಹಾಂ, ಅಲ್ಲಿ ಅದೇನಾದರೂ
ಅದೇ ನಮಗೆ ಹಿಂಗೆ ನಡೀತಾದೆ ಅಂತಲೇ ಗೊತ್ತಿರೋಕಿಲ್ಲ.
ಮಾಹಿತಿ ಸಿಗ್ತದೆ.
ಅದ್ರ ಮಾಹಿತಿ ಏನಾದ್ರು ಹೇಳಿದಾಗ
ಹಾಂ,
ಅದು ನಿಮಗೆ ತಲುಪಿಸ್ತೀವಿ, ನಾವು ತಲುಪಿಸ್ತೀವಿ.
ನಾವು ಹಾಂ ಆವಾಗ ಬ.
ನಿಮ್ಮ ಮೇಲೆ
ನಿಮ್ಮ ನಿಮ್ಗೊಂದು ಕಾಪಿ, ನೀವು ಬನ್ನಿ.
ಈಗ ನಾಳೆ ಪ್ರೋಗ್ರಾಮ್ ಇದೆ ಅಂದರೆ, ಪ್ರೋಗ್ರಾಮ್ ಇದೆ ಅಂದಾಗ ನೀವು ಹೇಳ್ಬಿಟ್ರೆ
ಆ ಫಂಕ್ಷನ್ ಟೈಮಲ್ಲಿ ನೀವು ಒಂದು ಬಂದು ಭಾಗಿಯಾಗ್ಬೋದು ನೀವು.
ಮುಂಚಿತವಾಗಿ ಹೋಗ್ಬಿಟ್ರೆ.
ಕಾನೂನು ಅರಿವು ಕಾರ್ಯಕ್ರಮ ನಡೀತಾನೆ ಇದೆ.
ನಾನು ಈಗ ನಾವು ಮಂತ್ಲಿ ನಾವು ಲೋಕ
ಈಗ ಮೊನ್ನೆ ಹೋದ್ರಲ್ಲ ಮೇಡಮ್,
ಹಾಂ
ಅದಾಲತ್ ಇದು ಕಾರ್ಯಕ್ರಮ ಮಾಡಿರ್ತೀವಲ್ಲ, ಲೀಗಲ್ ಏಡ್
ಅದಕ್ಕೆ ಮೊದಲು ನಾವೆಲ್ಲೋ ಅಲ್ಲಿ ಇದರಲ್ಲಿ ಜಕ್ನಳ್ಳಿಗೆ ಆ ಕಡೆ ಮುಂದೆ ಹೋಗಿದ್ವಿ.
ಹಾಂ ಹಾಂ ಗೊತ್ತಾಗಲಿಲ್ಲ.
ಪ್ರೋಗ್ರಾಮ್, ಅವಾಗ ನಮಗೆ.
ಎಲ್ಲ ನ್ಯಾಯಾಲಯದಿಂದಲೂ ನೋಟಿಸ್ ಕೊಡ್ತೀವಿ. ಅಂದರೆ ಆ ನೋಟಿಸು ಎನ್ ಬಿ ಡಬ್ಲ್ಯೂ ಥರ ಅಲ್ಲ, ವಾರೆಂಟ್ ಥರ ಅಲ್ಲ. ಅದು ನ್ಯಾಯಾಲಯಕ್ಕೆ ಬನ್ನಿ ಅಂತಲ್ಲ, ಲೋಕ ಅದಾಲತ್ಗೆ ಬನ್ನಿ ಅಂತ. ಈಗ ಅಕ್ಯೂಸ್ಡ್ ಇರ್ತಾರೆ, ಅವ್ರಿಗೆ ನೋಟಿಸ್ ಕೊಟ್ಟಿದ್ರು ಚೆಕ್ ಬೌನ್ಸಲ್ಲಿ. ಅಂದರೆ ಆ ನೋಟಿಸಿಗೆ ಬಂದರೆ ಅವ್ರು ಎದುರ್ಕೊಳೋ ಅವಶ್ಯಕತೆ ಇಲ್ಲ, ಬಂದಲ್ಲಿ ರಾಜಿ ಮಾಡ್ಕೋಬೋದು ಅಥವಾ ನೆಕ್ಸ್ಟ್ ಡೇಟ್ ಹಿಯರಿಂಗ್ಗೆ ಬೇಲು ತೊಗೋಬೋದು. ಇದೊಂದು ಅವ್ರಿಗೆ ತಿಳುವಳಿಕೆಯಾಗಿ ಒಂದು ಪ್ರಚಾರ ಮಾಡಿದ್ರೆ ಸರಿ ಹೋಗುತ್ತೆ. ಅವ್ರಿಗೇನಾಗುತ್ತೆ ಅಂದರೆ ಒನ್ ತರ್ಟಿ ಏಯ್ಟ್.